ನಾನು ಅವನಿಗೋಸ್ಕರನೇ ಕಾಯ್ತಾ ಇದ್ದೀನಿ. ಅಲ್ಲಾದ್ರೂ ಇಷ್ಟನೇ, ಇಲ್ಲಾದ್ರೂ ಇಷ್ಟನೇ. ಅವನಿಗೆ ಮದಿ ಮಾಡ್ಕೋಕೂ ರೆಡಿನೇ ನಾನು. ಅವನ ಹೆಂಡತಿ ಹಾಲಕ್ಕೂ ರೆಡಿ ಆಯ್ತಾ? ಅರ್ಥ ಆಯ್ತಾ? ಅದ್ರಗೋಸ್ಕರ ನಾನು ಬಂದಿದ್ದು. ಅವನ ಈ ದರ್ಶನ್ ನನ್ಗೆ ಇಷ್ಟನೇ, ಇಷ್ಟದಿಂತಾನೆ ನಾನು ಬಂದಿದ್ದು.
ಈ ಕಡೆ ತಿರ್ಗಿ.
ಎದಕ್ಕಂದ್ರೆ ಅದಕ್ಕೆ ರೆಡಿನೇ ನಾನು, ಅದಕ್ಕೆ ಬಂದಿದ್ದು. ಅಲ್ಲೂ ಕಾಯ್ತಾ ಇರೋದು, ಇಲ್ಲೂ ಬಂದಿರೋದು ಆಯ್ತಾ? ನಾನು ಅದಕ್ಕೇನೆ ಈ ಚಿಕನ್ ಬೇಕು ಅಂದ್ರೆ ನಾನು ಚಿಕನ್ ಮಟನ್ ಹೋಗಿ ತಗೊಬರ್ತೀನಿ. ಒಳಗಡೆ ಉಳ್ಳೋಕೆ ಅವಕಾಶ ಇತ್ತಂದ್ರೆ ನಾನು ತಂದು ಕೊಟ್ಟು ಹೋಗ್ತೀನಿ ಆಯ್ತಾ? ಇದಕ್ಕೆ ಅವಕಾಶ ಅವಕಾಶ ಇತ್ತು ಅಂದ್ರೆ ನಾನು ಹೋಗಿ ತಗೊಬರ್ತೀನಿ.
ಸರಿ ಅಮ್ಮ.
ಊಟಕ್ಕೆಲ್ಲ ತಗೊಬಂದು ಕೊಟ್ಬಿಟ್ಟು ಹೋಗ್ತೀನಿ.
ಅಲ್ಲ, ಬರೀ ಫ್ಯಾಮಿಲಿ ಮೆಂಬರ್ಗೆ ಒಂದೇ ಅಲ್ವಾ ಇರೋದು?
ಏನ್ ಸರ್,
ಅವ್ರ ಸಂಬಂಧರಿಗೆ.
ಏನ್ ಹೇಳಿ?
ಫ್ಯಾಮಿಲಿ
ಇವಾಗ ಇರ್ಲಿಲ್ಲ, ಹಿಂದಿರ್ಲಿಲ್ಲ. ಅವ್ರು ಅವ್ರು ವಿಜಯಲಕ್ಷ್ಮಿ ಅಂತ ಅವ್ರೊಬ್ರೇ ಹೆಂಡ್ತಿ. ಇವಾಗ ನಾನು ನನ್ನಾನೇ ಇಷ್ಟ ಅವ್ರನ್ನ, ನಾನ್ ನನ್ಗೆ ಅವ್ರ ಇಷ್ಟ, ನಾನು ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ ಆಯ್ತಾ? ದರ್ಶನ್ನೇ ಹಾ ನನ್ಗಿಷ್ಟ ದರ್ಶನ್ ಆಯ್ತಾ?
ಈ ಕಡೆ ತಿರ್ಗಿ, ಈ ಕಡೆ ತಿರ್ಗಿ.
ಇವಾಗ ಹೋಗ್ಲೇಬೇಕು, ಒಳಗೆ ಮಾತಾಡ್ಲೇ ಬರ್ಲೇಬೇಕು,
ಓ, ನೀವು ರಕ್ತ ಸಂಬಂಧಿ ಆಗ್ಬಿಡ್ತೀರಾ?
ಆಗ್ಬೇಕು ಅಂತ ನನ್ನ ಇಷ್ಟ ಕಾಯ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರನೇ ಪರಪ್ ನಗರಕ್ಕೆ ಹೋಗಿ ಬಂದೆ, ಇಲ್ಲಿ ಬಂದೆ, ನಗದೇನಿಲ್ಲ.
ಇಲ್ಲ ಇಲ್ಲ ಬಿಡಿ, ತಪ್ಪೇನಿಲ್ಲ.
ಆ ಚಿಕನ್ ಅದು ಊಟ ಮಾಡೋಕಂತ ರೆಡಿ ಅವಕಾಶ ಇತ್ತು ಅಂದ್ರೆ ನಾನು ಹೋಗಿ ತಗೋ ಬರ್ತೀನಿ. ಎಷ್ಟೇ ಟೈಮ್ ಆಗ್ಲಿ, ಎಷ್ಟೇ ಇದು ಅಲ್ಲಿ ಎಲ್ಲೈತೆ ಹೋಗಿ ತಗೊಬಂದು ಒಳಗಡೆ ಕೊಟ್ಬಿಟ್ಟು ಹೋಗ್ತೀನಿ ಆಯ್ತಾ?
ಯಾಕೆ ದರ್ಶನ್ ಇಷ್ಟ?
ಹಾ ನನ್ಗಿಷ್ಟ ರೀ. ನನ್ ನಮ್ಮಪ್ಪ ಒಂದ್
ಮದುವೆ ಆಗೈತೆ ನಿಮ್ಗೂ?
ಅಭಿಮಾನಿ ಅಂತ ಹೇಳ್ಬೇಕು ಮೇಡಮ್, ಮೇಡಮ್ ಮೇಡಮ್ ಅಭಿಮಾನಿ ಅಂತ ಹೇಳ್ಬೇಕು.
ಮಾತು ಹೇಳಿದ್ರು ಒಂದ್ ಕಾಲದಾಗ ಅಂತ, ಅದು ಒಂದ್ ಕಡೆ ಕೇಳಿ.
ನಾವು ದರ್ಶನ್ ಅಭಿಮಾನಿಗಳೇನೆ, ಆ ಥರ ಹೇಳಕ್ ಹೋಗ್ಬಾರ್ದು. ಇಷ್ಟ ಅಂತ ಹೇಳ್ರಿ ಅಷ್ಟೇ.
ಹಾ ಇಷ್ಟ ನನ್ಗೆ.
ಹ್ಮ್
ಏನ್ ಗೊತ್ತಾ, ನಮ್ಮಪ್ಪ ಒಂದ್ ಇನ್ ಕಾಲದಲ್ಲಿ ಒಂದ್ ನಮ್ಮಪ್ಪ ಇಲ್ಲ ಇವಾಗ, ಅವಾಗ ಒಂದು ಏನೋ ಒಂದ್ ಹೇಳಿದ್ರು ನನಗೆ. ಹುಲಿ ಉಗುರ ಕೈಯಲ್ಲಿ ಇಟ್ಕೊಂಡಿದ್ರು ಬೆರಳಲ್ಲಿ, ಆದ್ರೂ cinema ಮಾಡಿದ್ರು. ಆ ಹುಡುಗನ ಜೈಲಲ್ಲಿ ಹಾಕವ್ರ ಅಂತ ಒಂದ್ ಹತ್ತು ಹದಿನೈದು ವರ್ಷ ಇದ್ದಾಗ ನನ್ಗೆ ಹೇಳಿದ್ರು ನಮ್ಮಪ್ಪ ಹೇಳಿದ್ರು. ನಮ್ಮಪ್ಪ ಇಲ್ಲ ಇವಾಗ, ತೀರ್ ಹೋಗಿ ಒಂದ್ ಹತ್ತು ವರ್ಷ ಆಯ್ತು. ಅದನ್ನೇ ನೋಡ್ಬೇಕು ಅಂತ ಅಲ್ಲಿ ಹಿಡಿದು ಬಂದಿದ್ದೀನಿ, ಇಲ್ಲಿ ಬಂದಿದ್ದೀನಿ, ಪರಪ್ನಗರ ಬಂದಿದ್ದೀನಿ. ಇವಾಗನು ಅವ್ರು ನನಗೆ ತುಂಬಾ ಇಷ್ಟ, ನನ್ನ ಪ್ರಾಣನೇ ಅವರು. ಅದನ್ನೇ ನೋಡ್ಬಿಟ್ಟು ಹೋಗ್ಲೇಬೇಕು, ಅಲ್ಲಿ ತನಕ ನಾನು ಹೋಗೋದೇ ಇಲ್ಲ ಆಯ್ತಾ?
ಸರಿ ಸರಿ ಅಮ್ಮ, ಓಕೆ ಓಕೆ.
ದೂರದಿಂದ ಆದ್ರೂ ನೋಡ್ಕೊಂಡು ಹೋಗ್ತೀವಿ.